ಮಾಧ್ಯಮದ ಎಲ್ಲ ಹಿರಿಯರಿಗೂ ಹಾಗೂ ಸ್ನೇಹಿತರಿಗೆ 75ನೇ ಗಣರಾಜ್ಯೋತ್ಸವದ ಶುಭಾಶಯವನ್ನು ಕೋರ್ತೇನೆ. ಅದೇ ರೀತಿ ಈ ನಾಡಿನ ಎಲ್ಲ ಜನತೆಗೂ ಮತ್ತು ವಿಶೇಷವಾಗಿ ವಿಜಯಪುರ ಜಿಲ್ಲೆಯ ಜನತೆಗೂ ಕೂಡ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ 75ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ತಮ್ಮ ಮೂಲಕವೂ ಕೂಡ ಕೋರಿ, ಇವತ್ತು ನಾವು 75ನೇ ಗಣರಾಜ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ, ಶ್ರದ್ಧೆಯಿಂದ ಇವತ್ತು ದೇಶಾದ್ಯಂತ ಮತ್ತು ವಿದೇಶದಲ್ಲಿ ಕೂಡ ನಾವು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಈ ಸಂದರ್ಭದಲ್ಲಿ ನಾವು ಪ್ರಪ್ರಥಮವಾಗಿ ನಾನು ಈಗಾಗಲೇ ನನ್ನ ಮಾತುಗಳಲ್ಲಿ ಜನರನ್ನು ಉದ್ದೇಶಿಸಿ ಮಾತನಾಡಿದ ಸಂದರ್ಭದಲ್ಲಿ, ಮಕ್ಕಳನ್ನ ಉದ್ದೇಶಿಸಿ ಮಾತನಾಡಿದಂಥ ಸಂದರ್ಭದಲ್ಲಿ ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಮರಣೆಯನ್ನು ಮಾಡಿದ್ದೀವಿ. ಇದು ಎಲ್ಲರೂ ನಮ್ಮೆಲ್ಲರ ಕರ್ತವ್ಯ. ಧ್ವನಿ ಇಲ್ಲದ ದಮನಿತರಿಗೆ ದಾರಿ ದೀಪವಾದಂಥ ದಾಸ್ಯ ವಿಮೋಚಕ, ಸಮಾಜ ಪರಿವರ್ತಕ, ವಿಶ್ವವಿಖ್ಯಾತ ಜ್ಞಾನದ ಕಣಜ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ಅವರ ಆಶಯದಂತೆ ವಿಶ್ವದಲ್ಲಿ ಒಂದು ಶ್ರೇಷ್ಠವಾದಂಥ ಸಂವಿಧಾನ ಮತ್ತು ನಮ್ಮ ವಿಶ್ವದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವದ ರಾಷ್ಟ್ರದಂಥ ಭಾರತ ಸಂವಿಧಾನವನ್ನು ಕೊಟ್ಟು ಇವತ್ತು ನಾವು ಆ ಸಂವಿಧಾನದ ಆಶಯಗಳಂತೆ ಪ್ರಜಾಪ್ರಭುತ್ವದ ದಾರಿಯಲ್ಲಿ ಇವತ್ತು ದಿವಸ ನಾವು ಸಾಗಿದ್ದೇವೆ. ಅವರು ಮಾತನ್ನು ಒಂದು ಸ್ಮರಣೆ ಮಾಡಬೇಕಾಗ್ತದೆ. ಪ್ರಜಾಪ್ರಭುತ್ವ, democracy is not merely a form of government. ಪ್ರಜಾಪ್ರಭುತ್ವ ಒಂದು ಸರ್ಕಾರದ ಒಂದು ಅಂಗ ಭಾಗ ಅಂತ ನಾವು ತಿಳ್ಕೊಳ್ಳುವಂಥದ್ದಲ್ಲ. Is a primarily a mode of associated living. ಅದು ನಾವೆಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಬಾಳುವಂಥದ್ದು ಮೂಲ ಉದ್ದೇಶ.
ಮತ್ತು ಅದರ ಜೊತೆಗೆ ನಾವು ಪರಸ್ಪರ ಮಾತುಕತೆಗಳನ್ನ ವಿನಿಮಯ ಮಾಡ್ಕುವಂಥ ಒಂದು ಅನುಭವ ಅಂತ ಹೇಳಿದರು. Experience, communicated experience. It's essentially an attitude of respect and reverence towards our fellow man. ಅದು ಮೂಲಭೂತವಾಗಿ ಸ್ವಾಭಾವಿಕವಾಗಿ ನಾವು ನಮ್ಮೆಲ್ಲರ ಸಹೋದರ ಸಹೋದರಿಯನ್ನು, ಜನರನ್ನು ಗೌರವದಿಂದ, ಪ್ರೀತಿಯಿಂದ ಕಾಣುವಂಥದ್ದು ಅಂತ ಹೇಳಿ ಸಂತೋಷ ಹೇಳಿದನ್ನು ಸಂತೋಷ ಸ್ಮರಿಸಿ, ಇವತ್ತು 77 ವರ್ಷ ನಮಗೆ ಸ್ವತಂತ್ರ ದೊರಕಿಸಾಯಿತು. 75ನೇಯ ಗಣರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾಯಿದ್ದೀವಿ. ಈ ಅವಧಿಯಲ್ಲಿ ಭಾರತ ದೇಶ ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ, ಶೈಕ್ಷಣಿಕ, ವೈಜ್ಞಾನಿಕ, ರಾಜಕೀಯ, ಧಾರ್ಮಿಕ ಮತ್ತು ವೈಚಾರಿಕ ಮತ್ತು ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ ಒಂದು ಅದ್ಭುತವಾದಂಥ ಪ್ರಗತಿಯನ್ನು ಕೈಗೊಂಡು ಇವತ್ತು ನಾವು ಕಲ್ಯಾಣ ರಾಜ್ಯದ ಕಡೆಗೆ 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಕಂಡಂಥ ಆಶಯದಂತೆ ಏನು ಕಲ್ಯಾಣ ರಾಜ್ಯ ಆಗಬೇಕಾಗಿತ್ತು ಅಂದರೆ ಸರ್ವರಿಗೂ ಸಮಬಾಳು ಸಮಪಾಲು ಅಂಥೇಳಿ ಏನು ಕಲ್ಯಾಣ ರಾಜ್ಯದ ಕಡೆ ಇವತ್ತು ದಿವಸ ನಾವು ದಪ್ಪಗಾಲವನ್ನು ಹಾಕ್ತಾ ಇದ್ದೀವಿ. ಇದು ಒಂದು ಪ್ರಗತಿಯ ಒಂದು ಸಂಕೇತ ಅಂಥೇಳಿ ಹೇಳಲಿಕ್ಕೆ ಭಾಳ ಅಭಿಮಾನ ಪಡ್ತಾನೆ. ಈ ಒಂದು ಗಣತಂತ್ರದ ಮೂಲವಾಗಿರುವಂಥ ಅನೇಕ ಮಹನೀಯರ, ಯಾಕಂದ್ರೆ ನಾನು ಪುನರುಚ್ಚರಿಸಬೇಕಾದ್ರೆ ಮತ್ತೆ ಪುನರುಚ್ಚರಿಸ್ತೇನೆ. ಇವತ್ತು ನಮ್ಮ ಘನ ಸಂವಿಧಾನದ ರಚನೆಗೆ ಶ್ರಮಿಸಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಪಂಡಿತ್ ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಭಾಯಿ ಪಟೇಲ್, ಸುಭಾಷ್ ಚಂದ್ರ ಬೋಸ್, ಅಬ್ದುಲ್ ಕಲಾಂ ಆಜಾದ್, ವಿಜಯಲಕ್ಷ್ಮಿ ಪಂಡಿತ್, ಸರೋಜಿನಿ ನಾಯ್ಡು, ಸುಚೇತಾ ಕೃಪಲಾನಿ, ಕನ್ನಡಿಗ ಚನ್ಗಲ್ ನರಸಿಂಹರಾವ್, ಶ್ರೀಮತಿ ಹನ್ಸ್ ಮೆಹ್ತಾ, ಶ್ರೀಮತಿ ರಾಜ್ಕುಮಾರಿ ಅಮೃತ್ ಕೌರ್, T.T. Krishnamachari, Alladi Krishnaswamy Iyer, K.M. Munshi, Gopal Swami Iyengar, Govind Vallabh Pant, Abdul Ghaffar Khan, H.N. Kunzru, H.S. Gaur, Kavisa Zafrullah Khan, doctor Sachidananda Sinha, Liaquat Ali Khan, sir Feroz Khan Noon, Suhrawardy ಮತ್ತು ಖ್ವಾಜಾ ನಿಜಾಮುದ್ದೀನ್ ಮುಂತಾದವರ ಅನನ್ಯ ಕೊಡುಗೆಗಳನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಣೆ ಮಾಡಿ ಅವರಿಗೆ ಗೌರವವನ್ನು ಮತ್ತೊಮ್ಮೆ ತಮ್ಮ ಮೂಲಕನೂ ಕೂಡ ಅರ್ಪಿಸಿ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಏನು ಗ್ರಾಮ ಸ್ವರಾಜ್ಯದ ಕಲ್ಪನೆಯನ್ನು ಇವತ್ತೊಂದು ದಿವಸ ಅವರು ಹೊಂದಿದ್ರು. ಇವತ್ತು ಭಾರತ ಪ್ರತಿಶತ 70% ನಾವು ಗ್ರಾಮ ಹಳ್ಳಿಗಳಿಂದ ಕೂಡಿದಂಥ ರಾಷ್ಟ್ರ ಅದು. ಅದೇ ರೀತಿ ವೈಜ್ಞಾನಿಕ ಕ್ರಾಂತಿಯನ್ನು ಮಾಡಿದಂಥ ಜವಾಹರ್ಲಾಲ್ ನೆಹರು ಅವರು ಸ್ವಾವಲಂಬಿ ಭಾರತ ಆಗಬೇಕು ಅಂಥೇಳಿ ಇವತ್ತು ಅನೇಕ ಖಾಸಗಿಯ ಉದ್ಯಮಗಳನ್ನ ಪ್ರಾರಂಭ ಮಾಡಿ ನಮ್ಮಲ್ಲಿ ಉದ್ಯೋಗ ಅವಕಾಶಗಳು ಮತ್ತು ಸ್ವತಂತ್ರವಾಗಿ ನಾವು ಉತ್ಪಾದನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಬೇಕು ಅಂಥೇಳಿ ಜವಾಹರ್ಲಾಲ್ ನೆಹರು ಅವರು ತದನಂತರ ಹಸಿರು ಕ್ರಾಂತಿಯನ್ನು ಕೂಡ ಮಾಡಿದರು. ತದನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹಸಿರು ಕ್ರಾಂತಿಯನ್ನು ಮುಂದುವರಿಸಿಕೊಂಡು ಕ್ಷೀರ ಕ್ರಾಂತಿಯನ್ನು ಕೂಡ ಮಾಡಿ ಇವತ್ತು ನಮ್ಮಲ್ಲಿ ಆಲ್ಮಟ್ಟಿ ಅಣೆಕಟ್ಟು ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಮಂತ್ರಿ ಇದ್ದಾಗ ನಾವು ಅದಕ್ಕೆ ಅಡಿಗಲ್ಲು ಹಾಕಿ ಅದಕ್ಕೆ ಪ್ರಾರಂಭಕ್ಕೆ ಅವರು ಕಾರಣೀಕರ್ತರು ಅಂತ ಕೂಡ ಇವತ್ತು ನಾವು ಸ್ಮರಣೆಯನ್ನು ಮಾಡಿ, ತದನಂತರ ಶ್ರೀಮತಿ ಇಂದಿರಾ ಗಾಂಧಿಯವರು ಬಡವರ ಪಾಲಿಗೆ ಇವತ್ತು ದೇವರಾಗಿ ಏನು ಉಳುವನಿಗೆ ಭೂಮಿಯ ಒಡೆಯ ಅಂಥೇಳಿ ಏನು ಕೆಲವೇ ಕೆಲವು ಜನರಲ್ಲಿ ಅಂತೇಳಿ ದೊಡ್ಡ ಜನರಲ್ಲಿ ಇವತ್ತು ದಿವಸ ಏನು ಭೂಮಿ ಕೇಂದ್ರೀಕೃತವಾಗಿತ್ತು, ಎಲ್ಲರಿಗೂ ಭೂಮಿ ಸಿಗಬೇಕು, ಅವ್ರಿಗೂ ಕೂಡ ಒಂದು ಭೂಮಿಯನ್ನು ಹೊಂದಬೇಕು ಅಂಥೇಳಿ ಈ ಭೂ ಚಳವಳಿ ಮೂಲಕ ಭೂಕ್ರಾಂತಿಯನ್ನು ಮಾಡಿ ಇನ್ನೂ ಅನೇಕ ಪಡಿತರ ವ್ಯವಸ್ಥೆ, ಆಮೇಲೆ ನಮ್ಮೆಲ್ಲ ಪಿಂಚಣಿಗಳನ್ನ, ಪೆನ್ಷನ್ಸು, ಗರೀಬಿ ಹಟಾವ್, ರೋಟಿ ಕಪಡ ಔರ್ ಮಕಾನ್ ಅಂಥೇಳಿ ಅವರು ಇಂದಿರಾ ಗಾಂಧಿಯವರು ಭಾಳ ದೊಡ್ಡ ಬಡವರ ಪರವಾಗಿ ನೆರವುಗಳನ್ನ ತೆಗೆದುಕೊಂಡು ಬಡವರಿಗೆ ನೆರವಿಗೆ ಮತ್ತು ಮನೆಗಳನ್ನ ಕಟ್ಟುವಂಥದ್ದು 20 ಅಂಶಗಳ ಕಾರ್ಯಕ್ರಮ ಮತ್ತು ಪಂಚವಾರ್ಷಿಕ ಕಾರ್ಯಕ್ರಮ ಯೋಜನೆಯಲ್ಲಿ ಮನೆಗಳನ್ನ ಕಟ್ಟುವಂಥದ್ದು ಪ್ರಾರಂಭ ಮಾಡಿದಂಥದ್ದು ಶ್ರೀಮತಿ ಇಂದಿರಾ ಗಾಂಧಿ ಅಂತ ಸ್ಮರಣೆ ಮಾಡಿ, ತದನಂತರ ರಾಜೀವ್ ಗಾಂಧಿಯವರು ಒಂದು ಆಧುನಿಕ ಭಾರತ ಆಗಬೇಕು, ನಾವು ಕೂಡ ಮುಂದುವರೆದ ರಾಷ್ಟ್ರಗಳ ಥರ ನಮ್ಮಲ್ಲಿ ಕೂಡ ವಿಜ್ಞಾನ, ತಂತ್ರಜ್ಞಾನ, ಕಂಪ್ಯೂಟರು, ಟೆಲಿಫೋನು ಇವೆಲ್ಲವೂ ಕೂಡ ದೂರಸಂಪರ್ಕ ಇವೆಲ್ಲನೂ ಕೂಡ ಆಗಬೇಕು ಅಂಥೇಳಿ ಕನಸನ್ನು ಕಂಡು ಕಟ್ಟಿದಂಥವ್ರು. ತದನಂತರ ಜಾಗತಿಕ ಮಟ್ಟದಲ್ಲಿ ಇವತ್ತು ಆರ್ಥಿಕ ವ್ಯವಸ್ಥೆಯನ್ನು ಗಟ್ಟಿಯಾಗಿ ಇವತ್ತು ಪುನರ್ರಚಿಸಿ ಈ ಗ್ಲೋಬಲೈಸೇಷನ್ ಸಂದರ್ಭದಲ್ಲಿ ಇವತ್ತು ಒಂದು ದೊಡ್ಡ ಹೆಜ್ಜೆಯನ್ನಿಟ್ಟಂಥವ್ರು ಪ್ರಧಾನಮಂತ್ರಿ ನರಸಿಂಹರಾಯರು ಮತ್ತು ಒಂದು ಹಣಕಾಸಿನ ಸಚಿವರಾಗಿ ನಮ್ಮ ಮನಮೋಹನ್ ಸಿಂಗ್ ಅವರು ಮತ್ತು ತದನಂತರ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಯಾಗಿ ಅದನ್ನು ಮತ್ತಷ್ಟು ಆರ್ಥಿಕ ವ್ಯವಸ್ಥೆಯನ್ನು ಬಲಪಡಿಸಿ ಜಾಗತಿಕ ಮಟ್ಟದಲ್ಲಿ ನಾವು ಸ್ಪರ್ಧೆ ಮಾಡಲಿಕ್ಕೆ ಅನುವು ಮಾಡಿಕೊಡೋದಲ್ಲದೆ ಅನೇಕ ಯೋಜನೆಗಳನ್ನ ಇವತ್ತು ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ, ಇವತ್ತು ಆಧಾರು, ರೈಟ್ ಟು ಎಜುಕೇಷನ್ನು, ಆಮೇಲೆ RTI, ಹೀಗೆ ಅನೇಕ ಇದನ್ನು ಇವತ್ತು ಸಹ ಮನಮೋಹನ್ ಸಿಂಗ್ ಅವರು ತರುವ ಜೊತೆಗೆ ರೈತರ ನ್ಯಾಷನಲೈಸ್ಡ್ ಬ್ಯಾಂಕ್ನಲ್ಲಿ ಸುಮಾರು 70,000 ಕೋಟಿ ರೂಪಾಯಿ ಇವತ್ತು ಸಹ ಸಾಲವನ್ನು ಮನ್ನಾ ಮಾಡಿದಂಥವ್ರು. ತದನಂತರ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೂಡ ಓರ್ವ ಅತ್ಯಂತ ಪ್ರಾಮಾಣಿಕ, ದಕ್ಷ ಹಾಗೂ ಪ್ರಗತಿಪರ ಪ್ರಧಾನಮಂತ್ರಿಯಾಗಿ ಇವತ್ತು ಎಲ್ಲವರನ್ನ ಒಗ್ಗೂಡಿಸ್ಕೊಂಡು ಹೋಗಿ ಇವತ್ತು ಅವರು ಈ ರಸ್ತೆ ಸಂಪರ್ಕದಲ್ಲಿ ಇವತ್ತು ಸಹ ವಿಶೇಷವಾದಂಥ ಕ್ರಾಂತಿಯನ್ನು, ಗೋಲ್ಡನ್ ಕ್ವಾಡ್ರಿಲ್ಯಾಟರಲ್ಸ್ ಅದೆಲ್ಲನೂ ಕೂಡ ಏನು ಮಾಡಿದರು, ಅವರನ್ನು ಕೂಡ ಇವತ್ತು ಸಹ ಈ ಸೇವೆಯನ್ನು ಇವತ್ತು ಸ್ಮರಿಸ್ತೇನೆ. ಇವತ್ತು ನಾವು ಸುವರ್ಣ ಮಹೋತ್ಸವನ ಆಚರಣೆ ಮಾಡ್ತಾಯಿದ್ದೀವಿ. ಆ ಒಂದು 75ನೇ ವರ್ಷ ಆಗಿ 77ನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೀವಿ. ಈಗ ಸುವರ್ಣ ಮಹೋತ್ಸವ ನಮ್ಮ ಗಣರಾಜ್ಯೋತ್ಸವದ ವರ್ಷವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ನಾವು ಸಂವಿಧಾನ ಉಳಿಬೇಕು, ಉಳಿಸ್ಕೋಬೇಕು, ಮುಂದಿನ ಪೀಳಿಗೆ ಆ ಸಂವಿಧಾನದ ಅದಕ್ಕೆ ಪರಿಕಲ್ಪನೆ ಇರಬೇಕು ಅಂಥೇಳಿ ಸಂವಿಧಾನ ಜಾಗೃತಿ ಯಾತ್ರೆಯನ್ನು ಸಹ ಕೂಡ ನಡೆಸಿದ್ದೀವಿ. ಮತ್ತು ಇವತ್ತು ಇಲ್ಲಿನೂ ಕೂಡ ಆ ಸಂವಿಧಾನದ ಒಂದು ಸ್ತಬ್ಧ ಚಿತ್ರ ಹಾಗೂ ಎಲ್ಲರಿಗೂ ಕೂಡ ಸಂವಿಧಾನದ ಪೀಠಿಕೆಯನ್ನು ಕೂಡ ಮಾಡೋ ಜೊತೆಗೆ ರಾಜ್ಯ ಸರ್ಕಾರ ಕೂಡ ಭಾಳಷ್ಟು ಕಾರ್ಯಕ್ರಮಗಳನ್ನ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಜೊತೆಗೆ ಸಂವಿಧಾನದ ಬಗ್ಗೆ ಹಾಕ್ಕೊಂಡಿದೆ. ಮತ್ತು ಇತ್ತೀಚೆಗೆ ನಾವು ಭಾಳ ಹೆಮ್ಮೆಯಿಂದ ಇವತ್ತು ಹೇಳಬೇಕಾಗ್ತದೆ, ಏನು 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು, ಬಸವಾದಿ ಶರಣರು ಆ ಕಾಲದಲ್ಲಿ ಸಂಸ್ಕೃತಮಯವಾಗಿದ್ದಂಥ ಸಂದರ್ಭದಲ್ಲಿ ಎಂ ಕಲಬುರ್ಗಿಯವರು ಹೇಳ್ತಾರೆ, ದೇವರಿಗೆ ಕನ್ನಡವನ್ನು ಯಾಕೆ ಕಲಿಸಿದಂಥವರು ಬಸವಾದಿ ಶರಣರು, ಬಸವಣ್ಣವರು ಬಸವಾದಿ ಶರಣರು ಅಂತ. ಅಂದರೆ ಎಲ್ಲ ಗುಡಿಗಳಲ್ಲಿ ಒಂದು ಯಾರಿಗೂ ಕೂಡ ಮಂತ್ರ ಪಠಣ ಇದು ಎಲ್ಲವೂ ಕೂಡ ಸಂಸ್ಕೃತದಲ್ಲಿ ಆಗ್ತಾಯಿತ್ತು. ಹೀಗಾಗಿ ದೇವ್ರಿಗೆ ಕನ್ನಡ ಬರ್ತಿರಲಿಲ್ಲ. ಕನ್ನಡವನ್ನು ಕಲಿಸಿದಂಥವರು ಬಸವಾದಿ ಶರಣರು ಅಂಥೇಳಿ ಕನ್ನಡದ ವಚನಗಳ ಮೂಲಕ, ಚಳವಳಿ ಮೂಲಕ ಸಾಮಾಜಿಕ ಮತ್ತು ಮಾನವ ಮೌಲ್ಯಗಳನ್ನ ತಿಳಿಸಿದಂಥವರು ಬಸವಾದಿ ಶರಣರು, ಬಸವಣ್ಣವರು. ನಾವು ಹೆಮ್ಮೆ ಪಡ್ತೇವೆ, ಬಸವಣ್ಣವರು ನಮ್ಮ ಜಿಲ್ಲೆಯಲ್ಲಿ ಜನಿಸಿದಂಥವರು. ತದನಂತರ ಬೀದರ್ ಜಿಲ್ಲೆಯಲ್ಲಿ ಬಸವ ಕಲ್ಯಾಣದಲ್ಲಿ ತಮ್ಮ ಅನುಭವ ಮಂಟಪ, ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟನ್ನು ಕೊಟ್ಟು ಇವತ್ತು ಅಲ್ಲಿ ಕಲ್ಯಾಣದ ಇವತ್ತು ಒಂದು ದೊಡ್ಡ ತಮ್ಮ ಸಿದ್ಧಾಂತವನ್ನು, ಅನುಭವಗಳನ್ನ ಎಲ್ಲ ಕಾಯಕದ ವರ್ಗದ ಜನರನ್ನ, ಎಲ್ಲ ಜಾತಿ ಧರ್ಮದ ಜನರನ್ನು ಸೇರಿಸ್ಕೊಂಡು ಮಾಡಿರುವಂಥದ್ದು ಇವತ್ತು ದಿವಸ ಇತಿಹಾಸ. ಅವರಿಗೆ, ಬಸವಣ್ಣವರಿಗೆ ಇವತ್ತು ಕರ್ನಾಟಕದ ಸಾಂಸ್ಕೃತಿಕ ನಾಯಕ. ಯಾವ ರೀತಿ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಮಹಾರಾಷ್ಟ್ರದಲ್ಲಿ ಸಾಂಸ್ಕೃತಿಕ ನಾಯಕ ಅಂತಾರೆ, ಸ್ವಾಮಿ ವಿವೇಕಾನಂದರಿಗೆ ಭಾರತ ದೇಶದ ಸಾಂಸ್ಕೃತಿಕ ನಾಯಕ ಅಂತಾರೆ, ರಾಯಭಾರಿ ಅಂತಾರೆ. ಇವತ್ತು ನಾವು ಬಸವಣ್ಣವ್ರನ್ನ ಈ ರಾಜ್ಯದಲ್ಲಿ, ಯಾಕಂದ್ರೆ ಅವರ ಜನ್ಮ ಮತ್ತು ಕರ್ಮಭೂಮಿ ಇಲ್ಲಿನೇ ಎರಡೂ ಕೂಡ, ಅವ್ರಿಗೆ ನಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂಥೇಳಿ ಭಾಳ ದೊಡ್ಡದಾದಂಥ ನಿರ್ಣಯ. ಯಾಕಂದರೆ ಇವತ್ತು ರಾಜ್ಯ ಎಲ್ಲನೂ ಕೂಡ ಕಲ್ಯಾಣ ಕರ್ನಾಟಕ ಆಗಬೇಕು, ಇವತ್ತು ಅವರ ಆಶಯದಂತೆ. ಯಾಕಂದರೆ ಬಸವಣ್ಣವರ, ಬಸವಾದಿ ಶರಣರ ಸಿದ್ಧಾಂತಗಳು, ಮೌಲ್ಯಗಳೇನಿತ್ತು ಅದೆಲ್ಲವೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿದೆ. ಬಸವಣ್ಣವರ, ಬಸವಾದಿ ಶರಣರ ಚಿಂತನೆಗಳು ಮತ್ತು ಸಂವಿಧಾನ ಎರಡೂ ಬೇರೆ ಬೇರೆ ಅಲ್ಲ, ಎರಡೂ ಒಂದೇನೆ. ಇವತ್ತು ದಿವಸ ಇಲ್ಲಿದ್ದಿದ್ದು ಅವ್ರು ಹೇಳಿದ್ದು ಇಲ್ಲಿದೆ, ಇಲ್ಲಿ ಹೇಳಿದ್ದು ಅವರಲ್ಲಿದೆ. ಹೀಗಾಗಿ ಸಾಂಸ್ಕೃತಿಕ ನಾಯಕ ಅಂಥೇಳಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ನಾವು ಮನವಿ ಕೊಟ್ಟ ಆದಮೇಲೆ ಎಲ್ಲ ಸಾಹಿತಿಗಳು, ಸಂಘಟನೆಗಳು, ಜಾತ್ಯತೀತವಾಗಿ ಎಲ್ಲರೂ ಪೂಜ್ಯರು, ಮಠಾಧೀಶರು ಎಲ್ಲರೂ ಕೊಟ್ಟ ಮೇಲೆ ಪ್ರಥಮ ಕ್ಯಾಬಿನೆಟ್ನಲ್ಲಿ ಇವತ್ತು ಹೊಸ ನಿರ್ಣಯನ ಮುಖ್ಯಮಂತ್ರಿಗಳು ಮಾಡಿದರು, ತಡ ಸತಕ್ ಮಾಡಲಿಲ್ಲ. ಅದಕ್ಕಾಗಿ ಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ ತಮ್ಮೆಲ್ಲರ ಪರವಾಗಿ ಅನ್ನೋ ಮಾತನ್ನು ಈ ಸಂದರ್ಭ ಹೇಳಿ, ಇವತ್ತು ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ನಾನು ನೀರಾವರಿ ಸಚಿವನಾಗಿದ್ದಾಗ, ನೀರು ಕೊಟ್ಟು ಪಾಪ, ನೀರಾವರಿ ಸಚಿವನಾಗಿದ್ದಾಗ ಇವತ್ತು ನಾವು ಆಲ್ಮಟ್ಟಿ ಅಣೆಕಟ್ಟನ್ನ ಎತ್ತರ ಮಾಡಬೇಕು, ನಾವು ನಮ್ಮ ಟ್ರಿಬ್ಯುನಲ್ ಅವಾರ್ಡ್ ಏನಾಗಿದೆ ಅದು ನೋಟಿಫಿಕೇಷನ್ ಆಗಬೇಕು ಅಂಥೇಳಿ ಕಾಯ್ದೆ ಎಲ್ಲ ಪೂರ್ವಭಾವಿಯಾಗಿ ಅಡ್ವಾನ್ಸ್ ಆ್ಯಕ್ಷನ್ ಹೇಳ್ತಾ ಇದ್ದಾರೆ. ಎಲ್ಲ ಸ್ಥಾವರಗಳನ್ನ, ಸುಮಾರು 9 ಸ್ಥಾವರಗಳನ್ನ, ಸುಮಾರು 1,000 ಕಿಲೋಮೀಟರಷ್ಟು ಮೇನ್ ಕೆನಲ್ಸನ್ನು ಮತ್ತು ಡಿಸ್ಟ್ರಿಬ್ಯೂಟರ್ಸ್ನ ಮಾಡೋ ಮೂಲಕ ಇವತ್ತು ಮುಳವಾಡ, ಚಿಮ್ಮಲಗಿ, ಗುತ್ತಿ ಬಸವಣ್ಣ, ಪೀರಾಪುರ್, ಬೂದಿಯಾಳ, ತುಬ್ಚಿ ಬಬಲೇಶ್ವರ, ಅರಕೆರೆ ಲಿಫ್ಟು, ಕೆರೆ ತುಂಬುವ ಯೋಜನೆಗಳು, ಹೀಗೆ ಅನೇಕ ಯೋಜನೆಗಳನ್ನು ಮಾಡುವ ಮೂಲಕ ಏನು ವಿಜಯಪುರ ಜಿಲ್ಲೆ ಬರದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಹಣೆಪಟ್ಟನ್ನು ಕಟ್ಕೊಂಡಿತ್ತು. ಇವತ್ತು ಕೆರೆಗಳಿಗೆ, ಹಳ್ಳಗಳಿಗೆ ನೀರನ್ನು ಹರಿಸುವ ಮೂಲಕ ಪೂರ್ವವಾಗಿ ಇವತ್ತು ನೀರನ್ನು ಶೇಖರಣೆ ಮಾಡೋಕ್ಕಿಂತ ಪೂರ್ವವಾಗಿ ಇವತ್ತು ಸಹ ನಾವು ಕುಡಿಲಿಕ್ಕೆ, ಅಂತರ್ಜಲ ಹೆಚ್ಚಿಗೆ ಮಾಡಲಿಕ್ಕೆ ಇವತ್ತು ನಾವು ನೀರನ್ನು ಕೊಟ್ಟು ಇವತ್ತು ಎಲ್ಲ ಕಡೆಯೂ ಕೂಡ, ಯಾಕಂದ್ರೆ ಒಂದು ಸಂದರ್ಭ ಇತ್ತು, ನಾವು ಬೇಸಿಗೆಯಲ್ಲಿ ಈ ಸಲ ಇಂಥ ಬೇಸಿಗೆಯಲ್ಲಿ ನಾವು ಸುಮಾರು 700ಕ್ಕಿಂತ ಜಾಸ್ತಿ ಟ್ಯಾಂಕರ್ಸನ್ನು ಹಚ್ತಿದ್ವಿ, ನನ್ನ ನೆನಪಿದೆ. ಈಗ ನಾವು ಟ್ಯಾಂಕರ್ಸ್ ಹೆಚ್ಚಿದಷ್ಟು 18.
ಇಂಥ ಸಂದರ್ಭದಲ್ಲಿ ಆಗ 700 ಇತ್ತು. ಈ ಬೇಸಿಗೆಯಲ್ಲಿ ನಾವು ಆ ನೀರಾವರಿದ ಫಲಶ್ರುತಿಯನ್ನು ಇಲ್ಲೇ ನಾವು ಕಾಣ್ತೀವಿ ಇವತ್ತಿನ ದಿವಸ. ಈ ಬೇಸಿಗೆಯಲ್ಲಿ ಸುಮಾರು ನಾವು 1000 2000 ಟ್ಯಾಂಕರ್ಸನ್ನು ಹಂಚಬೇಕಾಗ್ತಿತ್ತು ಇವತ್ತಿನ ದಿವಸ. ಅದು ಕೇವಲ 18 ಟ್ಯಾಂಕರ್ಸನ್ನು ಇವತ್ತಿನ ದಿವಸ ನಾವು ಮಾರಾಟ. ಇದೆಲ್ಲವೂ ಕೂಡ ಇವತ್ತು ಆ ನೀರಾವರಿಯ ಫಲಶ್ರುತಿಯಾಗಿದೆ. ಅಂತರ್ಜಲ ಹೆಚ್ಚಿಗಾಗಿದೆ. ಜನ ಇವತ್ತು ಕಬ್ಬು, ಹಣ್ಣು ಎಲ್ಲ ಕಾಯಿಪಲ್ಯ, ತರಕಾರಿಯನ್ನು ಮಾರಾಟ ಮಾಡ್ತಾ ಇದ್ದಾರೆ. ಇನ್ನೊಂದು ಉದಾಹರಣೆ ಕೊಡ್ತೀನಿ. ವಿಜಯಪುರದಲ್ಲಿ ವಾರಕ್ಕೊಮ್ಮೆ ಇವತ್ತೊಂದು ದಿವಸ ಕಾಯಿಪಲ್ಯ ಮಾರಾಟ ಆಗ್ತಾಯಿತ್ತು. ಈಗ ಪ್ರತಿ ದಿವಸ ಕಾಯಿಪಲ್ಯ ಮಾರಾಟ ಆಗ್ತದೆ. ನಗರ ಜನರು ದಿನಾನೂ ಕೂಡ ನೀವೆಲ್ಲರೂ ಫ್ರೆಶ್ ಆಗಿ ಇವತ್ತೊಂದು ದಿವಸ ಕಾಯಿಪಲ್ಯಗಳನ್ನ, ಹಣ್ಣುಗಳನ್ನ ಇವತ್ತು ಪಡ್ಕೋತಾ ಇದ್ದಾರೆ. ಮತ್ತು ಅವ್ರಿಗೂ ಕೂಡ ಮಾರಾಟ ಮಾಡೋಕ್ಕೆ, ಅವ್ರಿಗೂ ಕೂಡ ಇದು ಮಾಡಲಿಕ್ಕೆ ಇವತ್ತೊಂದು ಅನುಕೂಲ ಆಗಿದೆ. ಹೀಗಾಗಿ ನಾನು ಒಂದರ ಸ್ಟಡಿನೂ ಕೂಡ ಮಾಡಿಸ್ತಾ ಇದ್ದೀನಿ. ಇದ್ರ ಇಂಪ್ಯಾಕ್ಟ್ ಅನಾಲೈಸಿಸ್ ಏನೇನಾಗಿದೆ, ನಾವು ಇದನ್ನು ಮಾಡಿದ್ದನ್ನು ಅದನ್ನು ಭಾಳ ಉನ್ನತ ಮಟ್ಟದಲ್ಲಿ ಇದು ಮಾಡ್ತಾ ಇದ್ದೀನಿ. ಭಾಳಷ್ಟು ಅದರಿಂದ ಏನೇನಾಗಿದೆ ಅಂತ ಅನ್ನೋದನ್ನು ಕೂಡ ಬೇಕಲ್ಲ. ಈಗ ಒಂದು ಉದಾಹರಣೆ ಕೊಟ್ಟೆ ನಾನು. ಕುಡಿ ನೀರಿಗೆ ಟ್ಯಾಂಕರ್ನ ಹಚ್ಚು ಸ್ಟಾಪ್ ಆಗಿದೆ, 95% ಕಡಿಮೆ ಆಗಿದೆ. ಆಮೇಲೆ ರೈತರು ಇವತ್ತು ಬೆಳೆಗಳನ್ನ ಬೆಳೆಯುವಂಥದ್ದು ಎಷ್ಟು ಪ್ರಮಾಣದಲ್ಲಿ ಹೆಚ್ಚಿಗಾಗಿದೆ, ಅದರಿಂದ ಆರ್ಥಿಕ ಎಷ್ಟಿದು ಹೆಚ್ಚಿಗಾಗಿದೆ, ಎಲ್ಲವನ್ನೂ ಕೂಡ ಇವತ್ತು ದಿವಸ ನಾವು ಒಂದು ಅನಾಲಿಸಿಸನ್ನು ಕೂಡ ಮಾಡ್ತಾ ಇದ್ದೀನಿ ಅನ್ನೋ ಮಾತನ್ನು ಹೇಳಿ, ಈಗ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಮಾತನ್ನು ಕೊಟ್ಟಿದ್ದೀವಿ. ಚುನಾವಣೆ ಪೂರ್ವದಲ್ಲಿ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದೀವಿ. ಭಾಳಷ್ಟು ಅದಕ್ಕೆ ಟೀಕೆ ಟಿಪ್ಪಣಿಗಳು ಬಂತು ಚುನಾವಣೆ ಸಂದರ್ಭದಲ್ಲಿ. ಅದು ಹೆಂಗೆ ಮಾಡ್ತಾರೆ, ತಾವು ಕೂಡ ಅದನ್ನು ಗಮನಿಸಿದ್ದೀರಿ. ನಾವು ಗೃಹ ಜ್ಯೋತಿಯನ್ನು ಕೊಟ್ವಿ, ಗೃಹಲಕ್ಷ್ಮಿಯನ್ನು ಕೊಟ್ವಿ, ಉಚಿತವಾಗಿ ಮಹಿಳೆಯರಿಗೆ ಬಸ್ನಲ್ಲಿ ಪ್ರಯಾಣ ಮಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ವಿ. ಕೇವಲ ಜಿಲ್ಲೆಗಳಷ್ಟೇ ಅಲ್ಲ, ತಾಲೂಕಿನಲ್ಲಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯೂ ಕೂಡ ಪ್ರವಾಸ ಮಾಡಬೇಕಂತ ಕೊಟ್ವಿ. ಅನ್ನಭಾಗ್ಯ 5 kg ಇದು 10 kg ಮಾಡಿದ್ದೀವಿ. 5 kg ನಮಗೆ ಲಭ್ಯ ಆಗಲಾರ್ದಾಗ ನಾವು 170 ರೂಪಾಯಿಯನ್ನು ಹಣವನ್ನು ಆ 5 kgಗೆ ಸಮಾನವಾಗಿ ಒಂದು ದಿವಸ ನಾವು ಅದಕ್ಕೆ ಹಣವನ್ನು ಕೂಡ ಅವ್ರ ಅಕೌಂಟಿಗೆ ಕೊಟ್ವಿ. ಇನ್ನು ಒಂದೇ ಒಂದು ಉಳಿದಿತ್ತು, ಅದು ನಮ್ಮ ಉದ್ಯೋಗವನ್ನು ಕೊಡುವಂಥದ್ದು ಯುವಕರಿಗೆ. ಅದನ್ನು ಕೂಡ ಇವತ್ತು ಸಹ 5ನೇ ಗ್ಯಾರಂಟಿಯನ್ನು ಮಾಡಿ ನಾವು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನುಡಿದಂತೆ ನಡೆದಿದ್ದೇವೆ. 5 ಗ್ಯಾರಂಟಿಗಳನ್ನೇನಿತ್ತು ಅದನ್ನು ನಾವು ಪ್ರಾರಂಭ ಮಾಡಿ ಜನರಿಗೆ ಇವತ್ತು ನಾವು ಅವತ್ತು ದಿವಸ ಆ ಎಲ್ಲ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಇದರಿಂದ ಬಹುಶಃ 80% ಆಫ್ the population, ರಾಜ್ಯದ 80% ಪರಿಸ್ಥಿತಿಗೆ ಎಲ್ಲ ಜಾತಿ ಜನರಿಗೆ ಇವತ್ತು ಇವು ಗ್ಯಾರಂಟಿಗಳ ಮೂಲಕ ಹಣ ಸಿಗ್ತಾ ಇದೆ, ಸೌಲಭ್ಯಗಳು ಸಿಗ್ತಾ ಇದ್ದಾವೆ ಅನ್ನೋ ಮಾತನ್ನು ಪ್ರಪ್ರಥಮವಾಗಿ ಹೇಳಿ, ಇನ್ನು ವಿಜಯಪುರ ಜಿಲ್ಲೆಯಲ್ಲಿ ನೀರಾವರಿಯ ಒಂದು ಕೆಲಸಗಳಾಯಿತು.